ಇತಿಹಾಸದ ಪುಟ ಸೇರಿದ ದಾಂಡೇಲಿ ನಗರದ ಹಳೆ ನಗರಸಭೆಯ ರಂಗಮಂದಿರ, ಹೊಸ ರಂಗಮಂದಿರ ನಿರ್ಮಾಣಕ್ಕೆ ಮುಂದಡಿಯಿಟ್ಟ ನಗರಸಭೆ. ನಗರಸಭೆ ಆರಂಭವಾದಾಗಿನಿಂದ ದಾಂಡೇಲಿ ನಗರದ ಹಳೆ ನಗರಸಭೆಯ ಮೈದಾನದಲ್ಲಿ ಇದ್ದ ಏಕೈಕ ರಂಗಮಂದಿರ ಇದೀಗ ಇತಿಹಾಸದ ಪುಟವನ್ನು ಸೇರಿದೆ. ನಗರದಲ್ಲಿ ನಡೆಯುವ ಬಹುತೇಕ ಕಾರ್ಯಕ್ರಮಗಳು ಇದೇ ರಂಗಮಂದಿರದಲ್ಲಿ ನಡೆಯುವ ಮೂಲಕ ಈ ರಂಗಮಂದಿರಕ್ಕೆ ಮತ್ತು ದಾಂಡೇಲಿ ನಗರದ ಜನತೆಗೆ ಅವಿನಾಭಾವ ಸಂಬಂಧವಿದೆ. ಬಹಳಷ್ಟು ಹಳೆಯದಾಗಿದ್ದ ಈ ರಂಗಮಂದಿರವನ್ನು ತೆರವುಗೊಳಿಸಿ ನೂತನ ರಂಗಮಂದಿರ ನಿರ್ಮಾಣಕ್ಕೆ ಇದೀಗ ನಗರಸಭೆ ಮುಂದಡಿಯಿಟ್ಟಿದೆ. ಶಾಸಕರಾದ RV. Deshpande ಅವರ ವಿಶೇಷ ಪ್ರಯತ್ನದಡಿ ನಗರೋತ್ಥಾನ ಯೋಜನೆಯಡಿ ಇಲ್ಲಿ ಅಂದಾಜು 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ರಂಗಮಂದಿರ ನಿರ್ಮಾಣ ಕಾರ್ಯ ನಡೆಯಲಿದೆ. 2026ರ ಜನವರಿ ತಿಂಗಳಲ್ಲಿ ನೂತನ ರಂಗಮಂದಿರ ನಿರ್ಮಾಣಗೊಂಡು ಬಹುತೇಕ ಕಾಮಗಾರಿ ಮುಗಿಯಲಿದೆ ಎಂದು ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಅವರು ಇಂದು ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು.
ದಾಂಡೇಲಿ ನಗರದ ದಾಂಡೇಲಿ ನಗರಸಭೆಯ ಹಳೆ ನಗರಸಭೆಯ ಮೈದಾನದಲ್ಲಿ ಇದ್ದಂತಹ ಏಕೈಕ ರಂಗಮಂದಿರ ಇಂದು ಇತಿಹಾಸದ ಪುಟವನ್ನು ಸೇರಿದೆ. ಬಹುತೇಕ ಹಳೆಯ ರಂಗಮಂದಿರವಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಆ ಸ್ಥಳದಲ್ಲಿ ಸುಸಜ್ಜಿತವಾದ ವಿನೂತನ ರಂಗಮಂದಿರ ನಿರ್ಮಾಣಕ್ಕೆ ಈಗಾಗಲೇ ಮುಂದಡಿ ಇಟ್ಟಿರುವಂಥದ್ದು ತಿಳಿದು ಬಂದಿದೆ. ಸರ್, ಮುಂದೆ ಏನು, ಹೇಗೆ ಎತ್ತ?
ಏನಿಲ್ಲ, ಅದು ರಂಗಮಂದಿರ ಜಾಗದಲ್ಲಿ ಹೊಸದಾಗಿ ಸುಸಜ್ಜಿತವಾಗಿರ್ತಕ್ಕಂಥ ರಂಗಮಂದಿರವನ್ನು ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ನಾವು ನಗರೋತ್ಥಾನ ಯೋಜನೆಯಲ್ಲಿ ಕಾಮಗಾರಿಯನ್ನು ಕೈಗೊಂಡಿದ್ದೇವೆ. ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಹಳೆ ರಂಗಮಂದಿರವನ್ನು ಡೆಮಾಲಿಷ್ ಮಾಡ್ತಕ್ಕಂಥ ಕಾರ್ಯವನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಕೆಲವು ದಿವಸಗಳಲ್ಲಿ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡ ಸೈಜ್ನೇ ಒಂದು ರಂಗಮಂದಿರದ ಬೇಡಿಕೆ ಇತ್ತು ಸಾರ್ವಜನಿಕರಿಂದ. ಸೊ ದೊಡ್ಡ ಸೈಜಿನ ರಂಗಮಂದಿರವನ್ನು ಕಟ್ತಾ ಇದ್ದಾರೆ. ಆಮೇಲೆ ಅದೊಂದು 30 ಲಕ್ಷ ಕಾಸ್ಟ್ ಇದೆ. ಆ 30 ಲಕ್ಷ ರೂಪಾಯಿ ಅನುದಾನದಲ್ಲಿ ನಗರೋತ್ಥಾನ 4 ಯೋಜನೆಯಲ್ಲಿ ಅದನ್ನ ನಾವು ಕೈಗೆತ್ತಿಕೊಂಡಿದ್ದೇವೆ. ಮೊನ್ನೆ ಸನ್ಮಾನ್ಯ ಶಾಸಕರು ಅದನ್ನು ಉದ್ಘಾಟನೆ ಕೂಡ ಕಳೆದ ತಿಂಗಳಲ್ಲಿ ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಅದರಿಂದ ಒಂದು ಕಾಮಗಾರಿ ಅದು.
ಸರ್, ಸಾಧಾರಣ ಯಾವ ತಿಂಗಳ ಒಳಗಡೆ ಅಥವಾ ಯಾವಾಗ ಕಾಮಗಾರಿ ಪೂರ್ಣ?
ಈಗಾಗಲೇ ಕಾಮಗಾರಿ ಅದು ಹಳೆಯ ರಂಗಮಂದಿರವನ್ನು ಡೆಮಾಲಿಷ್ ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಅದು ಡೆಮಾಲಿಷನ್ ಆಗ್ತದೆ. ಅದಾದ ನಂತರ ದೀಪಾವಳಿ ಆದ ತಕ್ಷಣ ಅದು ಕಾಮಗಾರಿ ಪ್ರಾರಂಭ ಆಗ್ತದೆ.
ಡೆಮಾಲಿಷ್ ಅಂತ ಪೂರ್ತಿ, ಬಹುತೇಕ ಪೂರ್ತಿ ಮುಗ್ದಿದೆ.
ಡೆಮಾಲಿಷ್ ಆದ ನಂತರ ಅದರದ ಡೆಬ್ರಿಸ್ ಏನದು ವೇಸ್ಟ್ ಇದೆ, ಅದನ್ನು ತೆಗಿಬೇಕಲ್ಲ. ಅದೊಂದು ಸ್ವಲ್ಪ ಒಂದು 2-3 ದಿವಸದಲ್ಲಿ ಕೆಲಸ ಮುಗಿಬೋದು. ದೀಪಾವಳಿ ಆದ ನಂತರ ಹೊಸ ರಂಗಮಂದಿರ ಕನ್ಸ್ಟ್ರಕ್ಷನ್ ಕೆಲಸ ಪ್ರಾರಂಭ ಆಗ್ತದೆ.
ಜನವರಿ 26ಕ್ಕೆ ಹೊಸ ರಂಗಮಂದಿರದಲ್ಲೇ ಧ್ವಜಾರೋಹಣ ಕಾರ್ಯಕ್ರಮ ನಡೀಬೋದು?
ಬಹುಶಃ.
ಮತ್ತೇನಾದರೂ ಬೇರೆ CMC ಗ್ರೌಂಡ್ನಲ್ಲಿ ಬೇರೆ ಏನಾದರೂ ಕಾಮಗಾರಿ ಏನಾದರೂ ನಡೀತಾ ಸರ್?
ಸದ್ಯಕ್ಕೆ ಬೇರೆ ಯಾವುದೂ ಕಾಮಗಾರಿಯನ್ನು ತೆಗೆದುಕೊಂಡಿಲ್ಲ. ಅದು ರಂಗಮಂದಿರದ ಮಾತ್ರ ತಗೊಂಡಿದ್ದು. ಮುಂದಿನ ದಿನಮಾನಗಳಲ್ಲಿ ನಾವು ಅದನ್ನು ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಮಾಡ್ಕೊಳ್ತೇವೆ.